Hi
Gauri Gauri miss ಮಾಡ್ಕೊಂತಿದ್ರು ಎಲ್ರು ವ್ಲಾಗಲ್ಲಿ.
ಏನ್ ಹೇಳು ಲಾಸ್ಟ್ ಟೈಮ್ ಇಲ್ಲಿ ಹೋಗಕ್ಕೆ ಪೆಟ್ರೋಲ್ ಹಾಕ್ಸಿದಾಳೆ, ಏನೋ ಚೌಟ್ರಿಗೆ ಪೆಟ್ರೋಲ್ ಹಾಕ್ಸಿದಾಳೆ.
ಗೌರಿ ಫುಲ್ ಫೇಮಸ್. ಏನದು ಶಾಪ್ ಅಲ್ಲ, ಚೌಟ್ರಿ ಪೆಟ್ರೋಲ್ ಹಾಕ್ಸಕ್ ಹೋಗ್ತೀರ ಅಂತ ಹೇಳಿದ್ರು.
ಓಕೆ, ಇವಾಗ ನಾವು ಎಲ್ಲಿ ಹೋಗ್ತಿದೀವಿ?
Welcome back to
ಅಚಾನಕ್
ಇರೋದು ಹೀಗೆ.
ಅಲ್ಲ,
ಇವಳು welcome back to ಇವಳು exhibition. Ready set okay blooper okay three two one.
Welcome back.
Again blooper.
Okay,
Welcome back to Davanagere ಅಂತ. Hello guys, welcome back to our YouTube channel ಅನ್ನೋಣ, ಓಕೆನಾ?
Davanagere.
ಬಾರೆ.
Okay.
Three two one go.
Hello guys, welcome back to our YouTube channel. Finally.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
Okay, ಇವತ್ತು ನಾವೆಲ್ಲ
Okay, today we are going to exhibition.
six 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 six
Means ಆಟಾಡಕ್ ಹೋಗ್ತಿದೀವಿ ಎಲ್ರು ಎಕ್ಸಿಬಿಷನ್ಗೆ.
After a while,
After it's been a year.
yeah. So
ಎಷ್ಟು ಎಂಜಾಯ್ ಮಾಡ್ತೀವಿ, ಫನ್ ಮಾಡ್ತೀವಿ ಅಂತ ನೋಡಿ.
ಎಲ್ಲ ನೋಡಿ, ಓಕೆ
Okay, watch hand. Okay, bye.
ಅಲ್ಲೋಡು, ಅಲ್ಲೇ ಈಗ್ಲೇ ಬಾಯ್ ಹೇಳ್ತಿದ್ದಾನೆ. ಓಕೆ, ವಾಚ್ ಮಾಡಿ ಫುಲ್ ವಿಡಿಯೋ.
Yeah.
ಇವಾಗ ನಾವು ಹೋಗ್ತಾ ಇದ್ದೀವಿ. ಕಾರ್ ಬಂತು, ಡ್ರೈವರ್ ಬಂದ್ರು.
He's our friend.
Okay guys, ಅಲ್ಲಿ ನೀ let's go, let's go.
It's getting late. Come inside.
ಏನೋ ನಿನಗೊಂಚೂರು ಗೊತ್ತಾಗಲ್ಲ ಫ್ರಂಟ್ ಸೀಟ್ ಯಾರಿಗ್ ಬಿಟ್ಕೊಡ್ಬೇಕು ಅಂತ.
ಗೌರಿ ಬಿಟ್ಕೊಡೋಕಿತ್ತು.
ಜೂಟಿ ಜೂಟಿ ಇದ್ದಾನೆ.
ಅಣ್ಣ, ನಮಗೆಲ್ಲ ರೋಹಿತ್ ಸರ್ ಅವರೇ
ಹಲೋ ಮಿಸ್ಟರ್ ನಮಸ್ಕಾರ. ಏನಿಲ್ಲ ಬಿಡು.
ಆ ಖುಷಿ ಇದಾನೆ ಅಲ್ಲ ಎಕ್ಸಿಬಿಷನ್ ಹೋಗ್ತಿರೋದು. ಹೇಳು ಮತ್ತೆ.
ಅನ್ನು
ನಗರ ಬರ್ಲಿ ತಡಿ, ನಮ್ ತಮ್ಮ ಯಾರು ಒಂದ್ ಕಡೆ ಹೋಗ್ತಿದ್ವಿ, so full happy.
ಆಫ್ಟರ್ ಲಾಂಗ್ ಟೈಮ್ ನಾವೆಲ್ಲರೂ ಜೊತೆಗ್ ಸೇರಿ Hi Chuvi. Hi. ಅಲ್ಲೋಡ ಅಲ್ಲಿ ನೂತನ್ ಅಂತೆ, ಅವ್ರ ತಮ್ಮ ಅಂತೆ, same ನನ್ ತರಾನೇ ಅಂತೆ.
Hello mister entertainer.
ಚೈಲ್ಡ್ ಅವನು ಸೇಮ್ ನಿನ್ ತರಾನೇ.
Correct ಹೇಳಿದ್ಯಾ, ಶಬಾಷ್.
Once more, once more Balu.
ಹೇಳ್ ಬಾಲು, ಇನ್ನೊಂದ್ಸತಿ ಹೇಳು. ನೂತನ್ ಸೇಮ್ ನಿಂತರನೆ ಚೈಲ್ಡ್. ಎಷ್ಟು ವರ್ಷ ಅವನಿಗೆ? ಅವನಿಗೆ ಟ್ವೆಲ್ ಟ್ವೆಲ್ ಇಯರ್ಸ್.
ಯಾರ್
ಟ್ವೆಲ್. ಅವನೇ ಕರೆಕ್ಟ್ ಆಗಿ ನಿನ್ನ ಡಿಫೈನ್ ಮಾಡಿದ್ದು.
ಎನಿವೇಸ್, ಇರ್ಲಿ ಪರವಾಗಿಲ್ಲ, ಚಿಕ್ಕ ಹುಡುಗ ಅಲ್ವಾ, ಬಿಡ್ತಾ ಇದೀನಿ, ಎಂಜಾಯ್.
ನಾನೀಗ ಏಯ್ತ್.
ಆಯ್ತು, ಹೊಡಿಬೇಡ.
ಅಲ್ಲಿ ನೋಡ್ರಿ ಗೌರಿ ಕ್ಯಾಮ್ರಾ ಹಿಡ್ಕೊಳ್ಳೋದ್ ಕಲ್ತ್ಬಿಟ್ಲು ಹಿಂಗೆ.
ಪ್ರೋ ಆಗ್ಬಿಟ್ಟಿದ್ದಾಳೆ
ನಾನು ತುಂಬಾ ಇಂಟ್ರೆಸ್ಟ್ ವ್ಲಾಗ್ಸ್ ಎಲ್ಲ ಮಾಡ್ಬೇಕಂತ ಗೌರಿಗೆ ಯಾವಾಗ್ಲೂ ಇಂಟ್ರೆಸ್ಟ್.
ಗೌರಿ. ಮಾಡ ಮಾಡಂತೆ ಸ್ಟಾರ್ಟ್ ಮಾಡು ಗೌರಿ.
ಮನೆಗೆ ಹೋಗಲ್ಲ.
ನಿಮ್ಮಂತವ್ರು ಆಶೀರ್ವಾದ ಆಶೀರ್ವಾದ ಇದ್ದೇ ಇರುತ್ತೆ.
ಅಭಿಪ್ರಾಯ ಇರ್ಲಿ. ಜೂಟಿ ಖುಷಿ, ಜೂಟಿ ಖುಷಿ.
ಜೂಟಿ
ಜೂಟಿ ಖುಷಿ.
ಏನು ಹಂಗಂದ್ರೆ ಗೊತ್ತಿಲ್ವಾ?
ಹಂಗಂದ್ರೆ ಸುಳ್ಳು ಖುಷಿ. ಖುಷಿ ಸುಳ್ಳು ಖುಷಿ.
ಏಯ್ no bro, no bro, call Baba, call Baba.
Full busy in driving. Baba
Super ಕಣ. ಇನ್ನೊಂದ್ಸತಿ ಕರಿ Rohit ಬಾಬಾ ಅನ್ನು.
Baba Rohit Baba.
Super ಕಣ. ನೋಡು, ಇದೇ ಖುಷಿಗೆ ಏನಿಲ್ವಾ? ಹೊಸದ್ ಹೇಳಿ, ಅದು ಆಲ್ರೆಡಿ ಮುಗ್ದೋಗಿದೆ.
ರೋಹಿತ್ ಅಣ್ಣ ಬೇಜಾರಾಗಿದೆ, ರೋಹಿತ್ ಅಣ್ಣ ಬೇಜಾರಾಗಿದೆ,
ಅದು
ಕ್ರಿಯೇಟ್ ಮಾಡ್ತೀವಿ ಇನ್ನ ಸ್ವಲ್ಪ ನಿಮಿಷದಲ್ಲೇ ನಮ್ಮ ಹೊಸ ಡೈಲಾಗ್ ಲಾಂಚ್ ಆಗುತ್ತೆ.
ಖುಷಿ ಮಾಡು.
Wait and watch.
Rohit ಅಣ್ಣ
ಯಾವ್ದದು ಹೊಸ ಡೈಲಾಗು? ಜೂಟಿ.
ನಮ್ಮ ಹೊಸ ಡೈಲಾಗ್
ಜೂಟಿ ಜೂಟಿ ಖುಷಿ. ಅಯ್ಯೋ ಅಲ್ಲ, ಆಲ್ ಜಾತ್ರೆ is going to ಜಾತ್ರೆ.
ಜಾತ್ರೆ
ಇದು ಮಸ್ತ್ ಇದೆ ಡೈಲಾಗ್, ಟು do ಜಾತ್ರೆ.
S, ಇದೇ ತಮ್ನೇಲ್ದು ಕ್ಯಾಪ್ಷನ್ ಹಾಕ್ಬಿಡೋಣ. ಏನೋ ಅಂದೆಲ್ಲ
ಚೈಲ್ಡ್
ಮತ್ತೆ ಇಬ್ರು ಇವತ್ ನಾವು ಯೂಟ್ಯೂಬ್ ಬರ್ತೀವಿ ಗೊತ್ತಾ?
ಹಾಯ್
ಹಾಯ್ ಎಲ್ಲ ಫ್ರೆಂಡ್ಸ್
ಎಲ್ಲ friends.
Balu Balu full area don don.
ಏ ಏನು don Laptop ಅಲ್ಲಿ ಬ್ಯಾಗ್ ಐತಾ?
Laptop ಅಲ್ಲಿ ಬ್ಯಾಗ್ ಇರುತ್ತಂತೆ, ಶಬಾಷ್.
ಅವಳು ಚೌಟ್ರಿಗೆ ಪೆಟ್ರೋಲ್ ಹಾಕ್ಸೋದು, ಇವಳು ಲ್ಯಾಪ್ಟಾಪ್ ಅಲ್ಲಿ ಬ್ಯಾಗ್ ಇಡೋದು.
ಲ್ಯಾಪ್ಟಾಪ್ ಅಲ್ಲಿ ಬ್ಯಾಗ್ ಐತೆ.
ಸೂಪರ್ ಕಣ್ರೋ ನೀವೆಲ್ಲ, ಒಳ್ಳೆ ಸಖತ್ ಫ್ಯಾಮಿಲಿ.
ಸೂಪರ್ ನೆಕ್ಸ್ಟ್ ಲೆವೆಲ್.
ಏನು ಹೆಂಗೋ ಡೀಲ್ ಮಾಡ್ತೀಯ ಅವ್ರಗಳ ಜೊತೆ.
ಒಂದ್ ಸೆಕೆಂಡ್ ನಂದು ಎಕ್ಸ್ಪ್ರೆಷನ್.
ಏ ನಮ್ ಸರ್
ಎಲ್ಲೋ ಅವ್ರ ಸರ್ ಅಂತೆ, ಅವ್ರ ಸರ್ ನೋಡು
ಅವ್ರ ಸರ್ ಅಲ್ಲಿ ಅಲ್ಲಿ ಇಲ್ಲಿ. ಹಾಯ್ ಸರ್, ಸರ್ ಹೆಸರು ಹೇಳು,
ಏ
ನಾಳೆ ಅವನಿಗೆ ರೋಸ್ಟು.
ನಿಮ್ ಸರ್ ಹೆಸರು ಹೇಳು.
ನಮ್ ಕಾಲೇಜ್ ಪ್ರಿನ್ಸಿಪಲ್.
ಏ ಹೋಗಿ ಇವನು
ಕಾಲೇಜು ಕಾಲೇಜ್ ಅಂತಾರಲ್ಲೇ ಇಲ್ಲಕ್ಕ, ನಮ್ದು ರಣೋತ್ಸವ ಸ್ಕೂಲ್ ಐತಲ್ಲಕ್ಕ, ಅದ್ರದ್ದು ಸ್ಕೂಲಿಂದ ಹೆಡ್ ಮಾಸ್ಟರ್
ಕಾಲೇಜಾ? ಆಯ್ತ್ ಬಿಡಪ್ಪ, ನೀನ್ ಇಷ್ಟುದ್ದ ರಾಗ ಹೇಳಿ ಹೆಸರು ಹೇಳಿದ್ರು ಅವ್ರು ಕರಿಯೋಣ ಹಾಯ್ ಹೇಳೋಣ ಅನ್ಕೊಂಡಿದ್ದೆ.
ಮಂಜುನಾಥ್. ಮಂಜುನಾಥ್
ಈಗ ಹೇಳ್ತಾನೆ, ಟ್ರೈನ್ ಟಿಕೆಟ್ ತಗೊಂತಾನೆ.
ಖುಷಿ, ನೀನ್ ಯಾಕೆ ಕಲ್ತಿದೀಯಾ? ನೋಡು, ನಿಮಗಿಂತ ಹೈಟ್ ಅದೀನಿ.
ಚಿನ್ನಿ ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ಚಿನ್ನಿ ಕಲರ್ ಅದು ಆಕ್ಚುಲಿ.
ಗೌರಿ, ನೀನು ನೀನು ನೋಡ್ದಾ?
ಚಿನ್ನಿ ಕಲರ್
ಸಿಸ್ಟರ್ಸ್ ರೋಸ್ಟ್ ಮಾಡೋದಂದ್ರೆ ಇದೆ.
ಹೌದಾ? ಬಾ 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 ಬಾ, ಈಸಿ ಈಸಿ.
ಚೆನ್ನಾಗಿದ್ಯಾ ಬಿಡೆ ಗೌರಿ, ಇದ್ರಲ್ಲಾದ್ರೂ ಚೆನ್ನಾಗಿ ಕಾಣಿಸ್ತಿದ್ಯಾ.
ಲೈವಲ್ಲಂತೂ ಚೆನ್ನಾಗಿಲ್ಲ, ಅದ್ರಲ್ಲಾದ್ರೂ ಚೆನ್ನಾಗಿ ಕಾಣಿಸ್ತಿದ್ಯಾ.
ಟೈಮ್ ಆಯಾಗ
So cute, so elegant.
ಬರ್ಲೇ ಬರ್ಲೇ. ಯಾವಾಗ ಅದೆಲ್ಲ ಬಡಿಯೋದ್ ಕಲ್ಕೊಂಡೆ?
ನೀವಿಬ್ರು ಕಲ್ಸಿದಕ್ಕೆ ನಾವು ಕಲ್ತಿ ಅಲ್ಲಿ ಕೂತಿರೋದು.
ಬಟ್ ಅಂದ್ರೆ ನಾವ್ ಹೇಳ್ಕೊಡಕ್ಕಿಂತ ಚೆನ್ನಾಗಿ ಬಡಿತಿದ್ಯಾ.
Super.
ಕೆಲಸ ಮಾಡಕತ್ತ.
Roasting level next level ಅಲ್ಲಿ ರೋಸ್ಟ್ ಆಗ್ತದೆ.
ಅಲ್ಲೇ ಇರ್ರಿ ನೀವಿಬ್ರು, ಅದು ನೋಡ್ಕೊಂಡು ಕುತ್ಕೊಳ್ರಿ. ಗೋರಿಲಾಗಳು ಅಲ್ಲೇ ಇರ್ರಿ.
ಬನ್ನಿ ಫ್ರೆಂಡ್ಸ್, ನೋಡಿ ticket. Seat sit inside.
ಕೌಂಟ್ ಮಾಡಿ, ಏಟ್ ಮೆಂಬರ್ಸ್ ಇದೀವಿ.
ಕಮಲಿ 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 ಮುದ್ದಾದ ರಂಬೆಯ ಕಳಿ.
ಅಲ್ಲೋಗ್ ಕೆಳಗೆ.
Oh, wow, penguin.
ಕೈ ಬಿಡಿ.
ನಾನಿಲ್ಲಿದ್ದೀನಿ.
ಎಲ್ಲ ತೋರ್ಸ್ತಾ?
ಖುಷಿ ಯಾಕೆ ಅಲ್ಲಿದ್ದಾಳೆ? ಮಿನಿ ಆನೆ ಸೊ ಕ್ಯೂಟ್. ನೀನ್ ಯಾಕೆ ಅಲ್ಲಿದ್ದೀ? ಅದೇ ಚಿನ್ನಿ, ಚಿನ್ನಿ ಇಲ್ಲಿದ್ದಾಳೆ, ಚಿನ್ನಿ. ಚಿನ್ನಿ, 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 ನೀನ್ ಎಲ್ಲಿದ್ಯಾ?
ಇದು ಐತಲ್ಲ,
ಇದು ಚಿನ್ನಿ.
ಚಿನ್ನಿ ಚಿನ್ನಿ ಯಾವಾಗ್ಲೂ ಅದೇ ತರ ಬಟ್ಟೆ ಹಾಕೊಳ್ಳೋದು ಅವಳದು, ಅದು ಅವ್ರ ಗಂಡ.
ಅವ್ರ ಗಂಡ.
ಇದು ಮೊದಲ
ಚಿನ್ನಿ ಚಿನ್ನಿ ಯಪ್ಪ, ಅಲ್ಲೋಡು, ಚಿಕನ್ ಚಿಕನ್ ಬೇಯಿಸ್ಕೊತಿದ್ದಾಳೆ ಚಿನ್ನಿ.
ತಂದೂರಿ ತಂದೂರಿ ತಂದೂರಿ.
ಚಿಕನ್ ತಂದೂರಿ ಬೇಯಿಸ್ಕೊತಿದ್ದಾಳೆ, my favourite. ಅದೇ ಚಿಚ್ಚಿ ಬೇಯಿಸ್ಕೊಂಡು
ಅವಳು ಮಾತ್ರ ದೊಡ್ಡ ಪೀಸ್ ಇಟ್ಕೊಂಡು ಅವ್ರ ಮಕ್ಳಿಗೆ ನೋಡಿ ಚಿಕ್ಕ ಚಿಕ್ಕ ಪೀಸ್ ಕೊಟ್ಟಿದ್ದಾಳೆ.
See, this is our Davangere exhibition. This is my This is my home. My home. This is my room's balcony. Gurika, this is my home.
ಇವಳೊಂದು ಅವಳೊಂದು ಅವಳು.
ಹೇಳು ಹೇಳು ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್ ಪ್ಲೀಸ್.
ಏ
ಅಲ್ಲ, ನಿಮಗೆ ಹೇಳ್ತೀವಿ ನೋಡಿ,
ಕೇಳ್ತೀನಿ ಕೇಳು. ಈ ಗೇಮ್ಸ್ ಬೇಕಾ, ಆ ಗೇಮ್ಸ್ ಬೇಕಾ? ಇವಾಗ ಡಿಸೈಡ್ ಮಾಡಿ. ಇಲ್ಲೇ ಬಿಟ್ಟು ಹೋಗ್ತೀವಿ. ಆಟ ಆಡ್ತೀರಾ ಅಂದ್ರೆ ಇದು ಆಟ ಆಡ್ತೀರಾ?
ಯಾವ್ದು ಬೇಕು?
ಅದು ಬೇಕಾ?
ಅದಾ? Let's go.
Come on Gauri,
Gauri ಹಾಕ್ಬೇಕು ನೋಡು ಗೌರಿ, ಹೇಳ್ತೀನಿ.
Gauri,
Come on, Gauri.
Gauri ಅಕ್ಕ, ಗೌರಿ ಅಕ್ಕ, ಗೌರಿ ಅಕ್ಕ, ಗೌರಿ ಅಕ್ಕ ಬೀಳ್ಬಾರ್ದು. ನೀನೇ ಹೇಳಿದ್ದು ಬೀಳ್ಬಾರ್ದು. ಬಾ ಬಾ ಬಾ,
ಬೇಗ ಬಾರು.
Welcome to our vlog. Is our friend Raju.
Game decide ಮಾಡಿ. ಇಷ್ಟು ಎತ್ತರ ಬೆಳೆದ್ ನಿಂತವಳೆ, ಕತ್ತೆ ತಂದು ಹೋಗ್ ಹೋಗು.
ಬಿಡ್ತೀರಾ?
ಕಾರ್ಕಳ್ಳಿ ಕಾರ್ಕಳ್ಳಿ
ಬಿಡಲ್ಲ.
ಕಾರ್ಕಳ್ಳಿ.
ಅದ್ ಬ್ರೇಕ್ ಡ್ಯಾನ್ಸ್
ಆಡೋಣ. ಅಯ್ಯೋ, ಸೋ ಕ್ಯೂಟ್. ಸಿ, ಹುಡುಗಿ ಹತ್ರ ಮಾತಾಡ್ಬೇಕು, ಇಷ್ಟೊಂದಲ್ಲ. ಅದೇ ಇಷ್ಟೊಂದು ಮಾತಾಡ್ಬೇಡ.
ಕಟ್ ಮಾಡ್ದೆ.
ಬರ್ರಿ, ಹುಡುಗಿ ಹತ್ರ ಮಾತಾಡ್ತಿರ್ತೀಯಲ್ಲ.
ಕಡೆ ಬಾರ.
ಹರ್ದು ಹೋಗಿ ಅದು ಇನ್ನೇನು ನಾಲ್ಕು ಆಟ ಅದು ಮುಗಿದು ಹೋದ.
ನಮಗೆ ಬೇಕಾದ ಸೀಟನ್ನು ತೆಗೆದಿದ್ದೇವೆ ರೆಡ್ ಬಸ್ ಅಲ್ಲಿ. ಏಕೆಂದರೆ ಸಮ್ಮಾನವನ್ನು ಡಿಕ್ಕಿಯಲ್ಲಿ ಇಡೋಕ್ಕಾಗಲ್ಲ.
ಮಜಾ ಆಯ್ತು, ಇನ್ನೊಂದ್ ಸ್ವಲ್ಪ ತಿರ್ಬೇಕಿತ್ತು, ತುಂಬಾ ಕಡಿಮೆ ಆಯ್ತು. ರಜ್ಜು ರಜ್ಜು ನೋಡ್ರಿ.
ತೇಜು ಹೆಂಗಿತ್ತು ತೇಜು?
ಮಜಾ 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 ಮಜಾ. ಆ ಇವಳಿಗೆ ಲೆಕ್ಕ ಬರಲ್ಲ ನೋಡಿ. ಸೊ ಏಟ್ ಟಿಕೆಟ್ಸ್ ಸಿಕ್ಸ್ ಅಂತ ಅವಳೆ.
ಅದು ಏಯ್ಟಿ ಟೂ, ನಾ ಸಿಕ್ಸ್ ಅಂತ ಹೇಳ್ಬಿಟ್ಟೆ because ನಂಗೆ ಕನ್ಫ್ಯೂಸ್ ಆಯ್ತು ಅಷ್ಟೇ.
ಓಹೋ ಹೋ ಹೋ ಹೋ,
Very adventurous climbing.
how's the Josh? Full full Josh. ಇವಳ್ದು ಇವಳ್ದು ನೋಡ್ರಿ ಎಕ್ಸ್ಪ್ರೆಷನ್ ಮಾಡಿ ತೋರ್ಸೆ. ನಿಲ್ಸ್ರೋ ನಿಲ್ಸ್ರಿ. ಇಲ್ಲ ಅಲ್ಲ ಇಲ್ಲ ಇವಳಲ್ಲ ಖುಷಿ. ಹೋಗೆ ಹೋಗೆ ಮೊಬೈಲ್ ಬೇಡನೆ. ಓಯ್ ತೇಜುಮಾ ಖುಷಿ ಬಿಫೋರ್ ಜೋ ಅಲ್ಲ ಬಿಫೋರ್ ಜೋಶ್ ನೋಡು. ಅಗೇನ್ ಹೋಗ್ತಾ ಇದೀವಿ, ಇನ್ನೊಂದ್ಸಲ ಹೋಗ್ತಾ ಇದೀವಿ. ಆಫ್ಟರ್ ಹೆಂಗಿರುತ್ತೆ ಸ್ಪೆಷಲಿ ಗೌರಿ ಕ್ಯಾಚ್ ಕ್ಯಾಪ್ಚರ್ ಮಾಡ್ಬೇಕು.
ಏಯ್.
ಹೇಗಿತ್ತು ಗೌರಿ ಅವರೇ ನಿಮ್ ಎಕ್ಸ್ಪೀರಿಯನ್ಸ್?
ಚಪಾಟಿ.
Switch off.
Switch off.
ಬರ್ಬೇಕಾ?
ಏನವ ಇನ್ನೊಂದ್ ರೌಂಡ್ ಆಡ್ತೀಯಾ? ಓಕೆ, ಮನ್ಸಿಂದ ಹೇಳು.
ನಿಜ ಈ ಸತಿ ಸೂಪರ್ ಆಗಿತ್ತು.
ಬಾರೋ ನೀನು.
ಅವಳು ನೋಡು, ಅವಳು ನೋಡು. ಅಲ್ಲ, ಅವಳು ಅಲ್ಲಿ ಕ್ಯಾಪ್ಚರ್ ಅಲ್ಲಿ ನೋಡಿ ಹೆಂಗ್ ಬರ್ತಾಳೆ. Before, after.
Karna, ಏನ್ ಮಾಡ್ತಾ ಇದೀಯಾ?
ಏನ್ ಮಾಡ್ತಾ ಇದೀಯಾ ಗೊತ್ತಿಲ್ಲ. ಕರ್ಣ ಅಲ್ಲ ಅದು. ರಾಯಿ. ಒಂದ್ಸತಿ ಈ ಕಡೆ ಎಲ್ಲ ತೋರ್ಸೋ. ಲೈಟ್ಸ್ ಆಫ್ ಮಾಡಿದ್ರು ಅಂದ್ರೂ ನಾವ್ ಇಲ್ಲೇ ಇದೀವಿ. ಒಂದೊಂದ್ ಗೇಮ್ ರಿಪೀಟ್ ರಿಪೀಟ್ ಆಡ್ತೀವಿ.
ಮತ್ತೇನ್ ಬೇಕು?
ಅದೇ ಜೋಶ್ ಇನ್ನ ಇದೆ, ಗೌರಿಗೂ ಇದೆ. ಇಲ್ಲ ನೋಡಿ ಗೌರಿ ಎಕ್ಸ್ಪ್ರೆಷನ್. ಅಪ್ಪ ಎಷ್ಟು ಮಸ್ತಿತ್ತಪ್ಪ.
ಅಲ್ಲ, ಸೂಪರ್ ಆಗಿತ್ತು ಮಾತ್ರ.
ಇವಾಗಿದ್ದು ಇವಾಗಿಂದ ಈಗ ಹೋಗಿದ್ದ.
ನಮ್ಮನ್ನೆಲ್ಲ ಒಂದೇ ಕಡೆ ಹಾಕಿದ್ ರೀಸನ್ ಅದು, ಎಲ್- ಅದೊಂದೇ ತುಂಬಾ ಜೋರಾಗಿ ತಿರುಗ್ಸೋಣ ಅಂತ ಗೊತ್ತಾಯ್ತಾ?
ಹಂಗೆ ಅಷ್ಟೇನಾ? ತಿನ್ನೋಣ ಬಾರೋ.
ನಾವು ಅದು ಆಟ ಆಡಿದ್ವಿ, ಅದು ಆಟ ಆಡಿದ್ವಿ.
I am okay.
Gauri ಜೋಶಲ್ಲಿ.
I am also ಅಬ್ಬಾ Gauri, you are okay Chilli?
ಹಾ.
Full okay. Double ಬರೀ ತಿನ್ಕೊಂಡ್ ಬಂದಿದ್ದಾರೆ ಅವರು, ಅಫ್ಕೋರ್ಸ್ ಓಕೆ. ಅವನಲ್ಲಿ ಅವನು ಹೊರಗೆ ಹೋದ, ಮತ್ತೆ ತಿನ್ನಕ್ ಹೋದ.
ಬೂಸ್ಟ್.
So we had fun. ಮತ್ತೆ ಸಿಗೋಣ ಆಯ್ತಾ next ವಿಡಿಯೋದಲ್ಲಿ.
Bye bye.
Bye bye, good night.